ಫ್ರೆಂಡ್ಸ್, ಇವತ್ತು ಎಲ್ಲ ಚಿಗುರದ್ದೊಂದು ಸೊಪ್ಪಿದ್ದೊಂದು thambuli ಮಾಡ್ತಾ ಇದ್ದೇನೆ. ಇದು ಹಿಂದೆಲ್ಲ ಈ ದೇಹದ ಉಷ್ಣತೆ ಕಡಿಮೆ ಮಾಡೋದಕ್ಕೆ, ಅಂದರೆ ದೇಹವನ್ನು ತಂಪಾಗಿಡೋದಕ್ಕೆ ಇದನ್ನು ಮಾಡ್ತಾಯಿದ್ರು. ಇದು ಹೇಗೆ ಮಾಡೋದಂತ ನಾನು ತೋರಿಸ್ತಾ ಇದ್ದೇನೆ ನೋಡಿ. ನಾನು ಇದಕ್ಕೆ ಇದು ನಾಚಿಕೆದ್ದು ಚಿಗುರು ತಗೊಂಡಿದ್ದೇನೆ. ನಾಚಿಕೆ ಮುಳ್ಳಿದೆಯಲ್ಲ, ಗೊತ್ತಿದೆಯಲ್ಲ ಎಲ್ಲ, ಅದರ ಹೂವು ತಗೊಳ್ಳಿಕ್ಕೆಲ್ಲ, ಬರೀ ಚಿಗುರು ಮಾತ್ರ. ಮೇಲ್ಗಡೆ ಸ್ವಲ್ಪ ನೋಡ್ಕೊಂಡು ಇದು ಮಾಡಿರಿ, ಯಾಕಂದರೆ ಅದು ಮುಳ್ಳು ಇರುತ್ತೆ ಅದರಲ್ಲಿ. ಇದು ತುಂಬ ಒಳ್ಳೆಯದು ಮೂಲವ್ಯಾಧಿಗೆ, ಆಮೇಲೆ ರಕ್ತಹೀನತೆಗೆ, ಈ ಚರ್ಮ ರೋಗಕ್ಕೆಲ್ಲ ತುಂಬ ಒಳ್ಳೆಯದು. ಇದನ್ನು ಅರೆದು ಹಾಕಬೇಕಂತ ರಸ. ಇವಾಗ ನಾನು ಚಿಗುರು ತೆಗೀತಾ ಇದ್ದೇನೆ. ಹಾಗೆಯೇ ಇದು ಕೇಪಳ ಹೂವಿದ್ದು ಚಿಗುರು ಮಾತ್ರ ತೆಗೆಯೋದು, ಅಂದರೆ ಅದರ ದಪ್ಪ ಎಲೆಲ್ಲ ತೆಗಿಬಾರ್ದು, ಅದು ಕಹಿ ಬರುತ್ತೆ ಅದು. ಇದರ ಕೇಪುಳ ಕೂಡ ಹಾಗೇನೆ ಎಲ್ಲ ರೋಗಕ್ಕೆ ಒಂಥರ ಚರ್ಮ ರೋಗಕ್ಕೆಲ್ಲ ಒಳ್ಳೆಯದಂತೆ, ಹಾರ್ಟಿಗೆ. ಆಮೇಲೆ ಹಿಂದಿನ ಕಾಲದಲ್ಲೆಲ್ಲ ಕೊಡ್ತಾ ಇದ್ದದ್ದೇ ಇದರದ್ದು ಚಿಗುರಿದ್ದು. ಇದು ಚಿಕ್ಕ ಮಕ್ಕಳಿಗೆ ಕೂಡ ಇದರದ್ದೆಲ್ಲ ಕಣ್ಣೀರು ಕೊಡುವುದಂತ ಹೇಳ್ತಾರಲ್ಲ, ವಿಟಮಿನ್ ಎಲ್ಲ ಕೊಡ್ತಾಯಿದ್ರು. ಹಾಗೆ ಇದು ಪೇರಳೆ ಚಿಗುರು ಕೂಡ ನಾನು ತಗೋತಾ ಇದ್ದೇನೆ. ಪೇರಳೆ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ದಾಸವಾಳದ ಚಿಗುರು ಕೂಡ ತಗೊಂಡು, ದಾಸವಾಳ ಎಲ್ಲ ಕೂದಲಿಗೂ ಕೂಡ ತುಂಬ ಒಳ್ಳೆಯದು. ಆಮೇಲೆ ಇದು ಅಕಾಲ ನೆರೆಯನ್ನೆಲ್ಲ ತಡೆಯುತ್ತದಂತೆ. ನಾನು ಇವಾಗೆಲ್ಲ ತಗೊಂಡಿದ್ದೇನಲ್ಲ, ಇದು ಎಲ್ಲದರದ್ದು ಒಂದು ಕಾಮನ್ ಇದು ಏನಂದರೆ ಎಲ್ಲವೂ ಈ ಚರ್ಮ ರೋಗಕ್ಕೆ, ಆಮೇಲೆ ಇದು ರಕ್ತಹೀನತೆಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ನೋಡಿ, ತುಂಬ ಚಿಗುರು ತಗೊಂಡಿದ್ದೇನೆ ನಾನು. ನೋಡಿ ಎಷ್ಟು ಚಿಗುರು ಮಾತ್ರ ತಗೊಳ್ಳೋದು. ಅದನ್ನು ಚಂದ ತೊಳಿಬೇಕು, ಆಮೇಲೆ ಸಣ್ಣದಾಗಿ ಕಟ್ ಮಾಡಬೇಕು. ಸಣ್ಣದಾಗಿ ಕಟ್ ಮಾಡೋದು, ಅದನ್ನು ಸ್ವಲ್ಪ ನಾವು ಫ್ರೈ ಮಾಡೋದಕ್ಕಿದೆ. ಹಾಗೆ ನಾನೊಂದು ಅರ್ಧ ಹೋಳು ತೆಂಗಿನಕಾಯಿ ತಗೊಂಡಿದ್ದೇನೆ ನೋಡಿ, ಇದನ್ನು ಕಟ್ ಮಾಡಿದ್ದೇನೆ. ಹಾಗೆಯೇ ಒಂದು 2 ಚಮಚ ತುಪ್ಪ ಹಾಕೋತಾ ಇದ್ದೇನೆ. ತುಪ್ಪದಲ್ಲಿ ಫ್ರೈ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ, ಅದಕ್ಕೆ ನಾನು ತುಪ್ಪ ತಗೊಂಡಿದ್ದೇನೆ. ಹಾಗೆ ಆಮೇಲೆ 1.5 ಚಮಚದಷ್ಟು ನಾನು ಪೆಪ್ಪರ್ ಅಂದರೆ ಕರಿಮೆಣಸು ತಗೊಂಡಿದ್ದೇನೆ, 1.5 ಚಮಚ. ನಿಮಗೆ ಖಾರ ಬೇಕಿದ್ದರೆ 2 ಚಮಚ ಕೂಡ ತಗೊಳ್ಬೋದು, 1.5 ಸಾಕು. ಹಾಗೆ 1 ಚಮಚ ಜೀರಿಗೆ ಕೂಡ ತಗೊಂಡಿದ್ದೇನೆ, ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. 1 ಚಮಚ ಜೀರಿಗೆ ಇಷ್ಟೇ ಇದಕ್ಕೆ. ಅಂದರೆ ಒಂದು ಆಮೇಲೆ ಒಂದು ಕಾಯಿ ಮೆಣಸು ಅಷ್ಟೇ, ಮತ್ತು ಏನು ಹಾಕೋದಕ್ಕಿಲ್ಲ ಜಾಸ್ತಿ, ಒಗ್ಗರಣೆ ಹಾಕಿದರೆ ಆಯಿತು. ಹಾಗೆ ಇದು ಸ್ವಲ್ಪ ಫ್ರೈ ಆಗುವಾಗ ನಾವು ಕಟ್ ಮಾಡಿದ್ದೇವಲ್ಲ ಸೊಪ್ಪನ್ನು ಹಾಕೋಬೇಕು. ಇವಾಗ ಸೊಪ್ಪು ಚೆನ್ನಾಗಿ ಅದರಲ್ಲಿ ಬಾಡಬೇಕಂದ್ರೆ ಬೇಯಬೇಕದು. ಆಮೇಲೆ ನಾವು ಅದನ್ನೇನು ಬೇಯಿಸುವ ಅಗತ್ಯ ಇಲ್ಲ. ಇದು ಚೆನ್ನಾಗಿ ಫ್ರೈ ಆಗ್ತಾ ಉಂಟು ನೋಡಿ. ಇವಾಗ ನಾನು ಸೊಪ್ಪು ಹಾಕ್ತಾ ಇದ್ದೇನೆ. ಸೊಪ್ಪು ಅಷ್ಟು ತಗೊಂಡಿದ್ದೇನೆ ನೋಡಿ, ಇಷ್ಟೇ ಅದು. ಆಮೇಲೆ ಅದು ಫ್ರೈ ಮಾಡುವಾಗ ಇನ್ನೂ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಚೆನ್ನಾಗಿ ಅದು ಅದರಲ್ಲಿ ಫ್ರೈ ಆಗಬೇಕು, ಅಂದರೆ ಅದರಲ್ಲಿ ಬೆಂದರೆ ಸಾಕು. ಇಷ್ಟೇ, ಇದರಲ್ಲಿ ಏನಿಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು ನಾವು thambuli. ಆರೋಗ್ಯ ಕೂಡ ತುಂಬ ಒಳ್ಳೆಯದು, ದೇಹ ಉಷ್ಣ ಶರೀರದವರಿಗೆ ಇದು ಸ್ವಲ್ಪ ತುಂಬಾ ಒಳ್ಳೆಯದು. ಹಿಂದಿನ ಕಾಲದಲ್ಲೆಲ್ಲ ದೇಹ ಉಷ್ಣತೆಯನ್ನು ಕಡಿಮೆ ಮಾಡ್ತಾ ಇದ್ದದ್ದೇ ಈ ತಂಬುಳಿಯಲ್ಲಿ. ಅಂದರೆ ಬೇರೆ ಬೇರೆ thambuli ಎಲ್ಲ ಮಾಡ್ತಾಯಿದ್ರು ಅದು. ಇವಾಗ ಆಯಿತು. ನಾನು 2 ಕಾಯಿ ಮೆಣಸು ತಗೊಂಡಿದ್ದೇನೆ, ಹಾಗೆ ತೆಂಗಿನಕಾಯಿ. ಆಮೇಲೆ ನಾವು ಫ್ರೈ ಮಾಡಿದ್ದೇವಲ್ಲ, ಇದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಉಪ್ಪು ಕೂಡ ಹಾಕೋಬೇಕು, ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು, ಅಂದರೆ ಗ್ರೈಂಡ್ ಮಾಡಲಿಕ್ಕೆ ಸ್ವಲ್ಪ ಈಸಿ ಆಗುತ್ತಲ್ಲ ಹಾಗೆ. ಇದಕ್ಕೆ ನಾವು ಹಾಕೋದು ಮಜ್ಜಿಗೆ. ನಾನಿಲ್ಲಿ ಮೊಸರು ತಗೊಂಡಿದ್ದೇನೆ, ಯಾಕಂದರೆ ಮೊಸರು ಇತ್ತು, ನಾನು ಮಜ್ಜಿಗೆ ಕಡಿಲ್ಲ, ಅದರಿಂದ ಇದಕ್ಕೆ ಮಿಕ್ಸಿಗೆ ಹಾಕ್ತಾಯಿದ್ದೇನೆ ನಾನು. ಮಿಕ್ಸಿಗೆ ಹಾಕ್ಕೊಂಡ್ರೆ ಇನ್ನೊಂದು ರೌಂಡು ಗ್ರೈಂಡ್ ಮಾಡಿದರೆ ಆಯಿತು. ನೋಡಿ, ನಾನು ಮೊಸರು ಹಾಕ್ತಾಯಿದ್ದೇನೆ.
ಅಷ್ಟೇ ಚೆನ್ನಾಗಿ ಅದು ನೀವು ಬೇಕಾದರೆ ಮಜ್ಜಿಗೆ ಕೂಡ ಹಾಕೋಬೋದು. ಒಂದು ಸಲ ತಿರುಗಿಸಿದರೆ ತುಂಬ ಚೆನ್ನಾಗಿ ಆಗುತ್ತೆ ನೋಡಿ. ಆಯ್ತು, ಇವಾಗ ನಮ್ಮದು ಅದು ನೀರು ಎಷ್ಟು ಬೇಕೋ ಅಷ್ಟು ನೀರು ಮಾಡಿದರೆ ಆಯಿತು. ಅಂದರೆ ಜಾಸ್ತಿ ದಪ್ಪ ಕೂಡ ಬೇಡ, ಹಾಗೆ ಜಾಸ್ತಿ ತೆಳ್ಳಗೆ ಕೂಡ ಬೇಡ. ನಾನು ನೋಡಿ ನಾನು ತೋರಿಸ್ತಾ ಇದ್ದೀನಿ, ಇಷ್ಟು ಸಾಕು. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು ನೋಡಿ, ಇಷ್ಟು ಸಾಕು. ತುಂಬಾ ಚೆನ್ನಾಗಾಗುತ್ತೆ. ಒಂದೊಂದರದ್ದು thambuli ಕೂಡ ಮಾಡ್ಬೋದು. ಅಂದರೆ ಪೇರಳೆ ಸೊಪ್ಪಿದ್ದು ಇಲ್ಲ ಇದರದ್ದು ದಾಸವಾಳ ಸೊಪ್ಪಿದ್ದು ಎಲ್ಲ ಒಂದೊಂದರದ್ದು thambuli ಕೂಡ ಮಾಡ್ಬೋದು, ಒಟ್ಟಿಗೆ ಕೂಡ ಮಾಡ್ಬೋದು. ಆಮೇಲೆ ಒಂದು ಒಗ್ಗರಣೆಗೆ ನಾನು ಒಂದು ಚಮಚ ತುಪ್ಪ ತಗೊಂಡಿದ್ದೇನೆ. ಆಮೇಲೆ ಒಂದು ಒಣಮೆಣಸು, ಆಮೇಲೆ ಜೀರಿಗೆ ಸ್ವಲ್ಪ, ಒಂದು ಸ್ವಲ್ಪ ಜೀರಿಗೆ ಕಾಲು ಚಮಚದಷ್ಟು, ಒಂದು ಚಮಚ ಸಾಸಿವೆ, ಆಮೇಲೆ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟರೆ ಆಯಿತು. ಇಲ್ಲಿಗೆ ನಮ್ಮದು thambuli ರೆಡಿ ಆಯಿತು. ತುಂಬಾ ರುಚಿಕರವಾಗಿರುತ್ತೆ. ನಿಮ್ಗೆ ಗಂಜಿ ಊಟಕ್ಕೆ ಇಲ್ಲ ಅನ್ನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕುಡಿಯೋದಕ್ಕೂ ಹಾಗೆ ಕುಡಿಬೋದು. ಅಂದರೆ ನಾವು ಮಜ್ಜಿಗೆ ಹಾಕಿರೋದಲ್ವ, ಮಜ್ಜಿಗೆ ಥರ ಆಗಿದೆ. ನಾನಿಲ್ಲಿ ಮೊಸರು ಹಾಕಿದರೂ ಆಮೇಲೆ ಅದು ಮಜ್ಜಿಗೆ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಆಗಿ. ನೀವು ಕೂಡ ಒಮ್ಮೆ ತಂಬುಳಿಯನ್ನು ಮಾಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಲ್ಲ ಚಿಗುರು ಏನಾದರೂ ಸಿಕ್ಕಿದರೆ ತುಂಬಾ ಒಳ್ಳೆಯದು.